ಮುಖ್ಯ ಅತಿಥಿಗಳು ಹಾಗೂ ಎಲ್ಲ ಗಣ್ಯರು ದೀಪ ಬೆಳಗಿಸುವ ಮೂಲಕವಾಗಿ ಉದ್ಘಾಟಿಸ್ತಾ ಇದ್ದಾರೆ.
मन मंदिर में ज्ञान दीप की ज्योति प्रभु जलाए, बुझने न देंगे इस ज्योति को, बुझने न देंगे इस ज्योति को, ज्योत से ज्योत जलाए, ज्योत से ज्योत जलाए, ज्योत से ज्योत जलाए।
ಎತ್ತಣ ಮಾವನ ಎತ್ತಣ ಕೋಗಿಲೆ, ಎತ್ತಿಂದ ಎತ್ತಯ್ಯ ಅನ್ನೋ ಭಾವನೆಗಳಲ್ಲಿ ನಾನು ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದವನು. ಬಡತನವನ್ನು ಜೀವನದಲ್ಲಿ ಮೈಗೂಡಿಸ್ಕೊಂಡು ಬಂದಂಥವನು. ಏನೋ ಯಾಕೋ ಗೊತ್ತಿಲ್ಲ, 82, 83ರ ಕೋರೆ ಸಾವುಕಾರ ಮತ್ತು ಸಂಸ್ಥೆಯ ಪರಿಚಯ ಆದಮೇಲೆ ನಾನು ಕೂಡ ಒಬ್ಬ ಮನುಷ್ಯನಾಗಿ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ರಾಜಕೀಯವನ್ನು ಮಾಡಿ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲದೆ ನಡ್ಕೊಂಡು ಬರ್ತಕ್ಕಂಥದಕ್ಕೆ ಸಂಸ್ಥೆಯಲ್ಲಿ ನನ್ನದೇ ಆದಂಥ ಮಾರ್ಗದರ್ಶಕರಾದ ಪ್ರಭಾಕರ್ ಕೋರೆ ಅವರು ಮತ್ತು ಅವರ ಬಳಗ ನನಗೆ ಕೊಟ್ಟಿರ್ತಕ್ಕಂಥ ಅಪಾರವಾದ ಕೊಡುಗೆಗೆ ನಾನು ಮತ್ತೊಮ್ಮೆ ಅವರಿಗೆ ಆಭಾರಿಯಾಗಿರ್ತೇನೆ, ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೇನೆ. ಈ ಸಂಸ್ಥಾಪನಾ ದಿನಾಚರಣೆಯ ಅಧ್ಯಕ್ಷತೆಯನ್ನು ವಹಿಸಿರುವ ರಾಜ್ಯದ ವಿಧಾನಸಭೆಯ ಸದಸ್ಯರು, ನನ್ನ ಸನ್ಮಿತ್ರರಾಗಿರ್ತಕ್ಕಂಥ ಶ್ರೀ ಮಹಾಂತೇಶ್ ಕೌಜಲಗಿ ಅವರೇ, ನಮ್ಮೆಲ್ಲರ ಮಾರ್ಗದರ್ಶಕರು, ಏನ್ ಬೇಕಾದರೂ ಆಗ್ಬೋದು,
From KLE Society GA High School, Belagavi, we have Jairaj Pujari of 10th standard, who scored first position in KLE Kannada Medium Schools in SSLC with a score of 96.80%.
ಒಂದೇ ಶ್ರೀಮಂತಿಕೆ, ನಿಷ್ಕಲ್ಮಶವಾದ ಭಾವನೆಗಳಿದ್ರೆ ಎಲ್ಲವನ್ನೂ ಕೂಡ ನಾವು ಸಾಧನೆಯನ್ನು ಮಾಡ್ಬೋದು ಅನ್ನೋದಕ್ಕೆ ಒಂದು ದೊಡ್ಡ ಶಕ್ತಿಯಾಗಿ ನಮ್ಮ ಮುಂದೆ ಇರ್ತಕ್ಕಂಥ ನಮ್ಮೆಲ್ಲರ ಹಿತೈಷಿಗಳು, ಮಾರ್ಗದರ್ಶಕರು, ಹಿರಿಯರು ಆಗಿರ್ತಕ್ಕಂಥ doctor Prabhakar Kore ಸಾಹೇಬ್ರವರೇ, ಗೌರವ ಅತಿಥಿಗಳಾಗಿ ಆಗಮಿಸಿರುವ
From KLE Mangrul High School, Akkalkot, we have Aryan Yogesh Bharaskar of 10th standard, who scored first position in KLE Marathi Medium Schools in SSC examinations with 97.40%.
ಮುಖ್ಯ ಹೃದ್ರೋಗ ತಜ್ಞರು, ಹಿರಿಯರಾಗಿರ್ತಕ್ಕಂಥ doctor Parvesh K grand ಅವರೇ, ನನ್ನ ಆತ್ಮೀಯರು, ಸಾಕಷ್ಟು ಬಾರಿ ಕೆಎಲ್ಇ ಆಚರಣೆ ಘಟ್ಟದಲ್ಲಿ ಸಾಕಷ್ಟು ತೊಂದರೆಯನ್ನು ಅನುಭವಿಸಿ ನನ್ನಿಂದ ಸಾವಿರಾರು ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡಿ ಮತ್ತು ಆ ಸಂಸ್ಥೆಯ ಒಬ್ಬ
Who secured second rank to Bengaluru City University, Bangalore.
From the KLE Society EHM S.
ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಹಿರಿಯರಾದ Desai ಸಾಹೇಬ್ರವರೇ,
Nijalingappa College, Bengaluru, Sai Kumar EHM has secured first rank to the Bengaluru City University, Bengaluru.
ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಸಹೋದರಿ ಶ್ರೀಮತಿ Deepa ಗಟ್ಟಿಪುತ್ರವರೇ, ಕೆಳಭಾಗದಲ್ಲಿ ಕುಳಿತಿರ್ತಕ್ಕಂಥ ಈ ಸಂಸ್ಥೆಯ ಎಲ್ಲ ನಿರ್ದೇಶಕರುಗಳೇ, ಸಂಸ್ಥೆಯ
From the KLE Society's FAB S. Nijalingappa College, Bengaluru, Pooja S.
ಶಿಕ್ಷಕ, ಶಿಕ್ಷಕ, ಶಿಕ್ಷಕಿ ಸಹೋದರ ಸಹೋದರಿಯರೇ,
of BSc Fashion Technology and Apparel Design has won the first rank to the Bengaluru City University.
ಬಂದಿರ್ತಕ್ಕಂಥ ಪೋಷಕ ಹಿರಿಯರೇ, ತಾಯಂದಿರೇ, ಪ್ರೀತಿಯ ಮಕ್ಕಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮಾಧ್ಯಮದ ಸ್ನೇಹಿತರೆ,
From the KLE Society's Institute of Fashion Technology and Apparel Design for Women, Sahana Hiregoudar of BFFT has secured first rank to the Karnataka State Akka Mahadevi Women's University, Bijapur.
ನನಗೆ ಕೋರೆ ಸಾವುಕಾರರು phone ಮಾಡಿ ನೀನು ಬರ್ಬೇಕಾ ಅಂತ. ನನಗೂ ಈ ಸಂಸ್ಥೆಗೂ 45 ವರ್ಷಕ್ಕೂ ಮೇಲ್ಪಟ್ಟು ಅವಿನಾಭಾವ ಸಂಬಂಧ ಇದೆ. ಹತ್ತಾರು ಬಾರಿ ಕುಳಿತಿರ್ತಕ್ಕಂಥ ಕೆಳಗಡೆ ಇರ್ತಕ್ಕಂಥ ಎಲ್ಲ ಹಿರಿಯರ ಆಶೀರ್ವಾದವನ್ನು ಕೂಡ ನಾನು ಪಡೆದಿದ್ದೇನೆ. ಈ ಸಂಸ್ಥೆಯಲ್ಲಿ ಬಂದು ಈ ಸಂಸ್ಥಾಪನಾ ದಿನದಲ್ಲಿ ನಾನು ಭಾಗಿಯಾಗ್ತೇನೆ ಅಂತ ನನ್ನ ಜೀವನದಲ್ಲಿ ನೆನೆಸಿರಲಿಲ್ಲ. ಇಂಥ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ಕೋರೆ ಸಾಹುಕಾರರಿಗೆ, ಅವರ ಸಹೋದ್ಯೋಗಿಗಳಿಗೆ, ತಮ್ಮೆಲ್ಲರೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ. ನಾನು ಏನು ಮಾತಾಡೋದು ಏನು ಅಂತ ಅಂದ್ಬಿಟ್ಟು ನಮ್ಮ ಮಹಾಂತೇಶ್ ಕೋದರಿಗೆ ಸಾಹೇಬ್, ಮಹಾಂತೇಶ್ ಅಣ್ಣನಿಗೆ ಓಕೆ ಮಾಡಿ ಫೋನ್ ಮಾಡಿದೆ. ಅವರೊಂದು ಸ್ವಲ್ಪ ಮಾಹಿತಿಯನ್ನು ಕಳಿಸ್ಕೊಟ್ರು. ನಾನು ಫ್ಲೈಟ್ನಲ್ಲಿ ಬರ್ತಾ ಮಾತನಾಡ್ತಾ ನೋಡ್ಕೊಂಡು ಓದ್ಕೊಂಡು ಬಂದೆ. ನನಗೆ ಅವಾಗ ಅನಿಸಿದ್ದು, ಕೆಎಲ್ಇ ಸಂಸ್ಥೆಯನ್ನು ಯಾಗಾದ್ರೂ ಪರಿಚಯಿಸಬೇಕಾದ್ರೆ ಅದು ಸೂರ್ಯಚಂದ್ರರಿಗೆ ಮಾತ್ರ ಪರಿಚಯಿಸಬೇಕಾಗ್ತದೆ ವಿನ ಹಣಂತ ಬೇರೆ ಯಾರಿಗೂ ಅಲ್ಲ ಅನ್ನೋದಕ್ಕೆ ಕೆಎಲ್ಇ ಯಾರಾದರೂ ಸಾಟಿ ಇದ್ರೆ ಅದು ಕೆಎಲ್ಇ ಸಂಸ್ಥೆನೇ, ಪ್ರಭಾಕರ್ ಕೋರೆ ಅವರು ಮತ್ತು ಅವರ ಸಂಗಡಿಗರು ಅನ್ನೋದನ್ನ ನಾನು ನನ್ನ 45 ವರ್ಷದ ಅನುಭವದಲ್ಲಿ ತುಂಬ ಸಂತೋಷವನ್ನು ಪಡೆತಕ್ಕಂಥ ಸಂದರ್ಭ. ನಾನು ಬರ್ತಾ ಯಾರಿಗೂ ಕೇಳಿದೆ, ವಿದ್ಯಾಸಂಸ್ಥೆಗಳು ಹುಟ್ಟುತ್ತವೆ, ಬೆಳೀತವೆ, ಸಾಕಷ್ಟು ಟೀಕೆ ಟಿಪ್ಪಣಿಗಳಿಗೆ ಗುರಿಯಾಗ್ತವೆ. ಆದರೆ ಆ ಸಪ್ತ ಋಷಿಗಳು ಎಲ್ಲಿದ್ದಾರೆ ಅಂತ ಅಂದರೆ ಹುಡುಕೋದು ಕಷ್ಟ. ಜೀವಂತವಾಗಿ ಈ ಸಂಸ್ಥೆಯಲ್ಲಿ ಅವ್ರು ಯಾವತ್ತಿಂದ ಶುರು ಮಾಡೋದು ಅಲ್ಲಿಂದ ಇವತ್ತಿಗೂ ಕೂಡ ಅವರು ಜೀವಂತವಾಗಿದ್ದಾರೆ ಅನ್ನೋದಕ್ಕೆ ಈ ಸಂಸ್ಥೆಯ ಆಡಳಿತದ ಕಾರ್ಯವೈಖರಿ, ಸಂಸ್ಥೆಯನ್ನು ದಿನೇ ದಿನೇ ಕೊಂಡೊಯ್ತಾ ಇರ್ತಕ್ಕಂಥ ನಿಮ್ಮ ಪ್ರಗತಿಯ ಸಾಧನೆಗಳು ಎಲ್ಲಕ್ಕೂ ಕೂಡ ದೈವ ಸ್ವರೂಪಿಗಳಾಗಿ ಆ 7 ಜನ ನಮಗೆ ಆಶೀರ್ವಾದವನ್ನು ಮಾಡಿದ ಪ್ರಯುಕ್ತ ಲಕ್ಷಾಂತರ ಕೋಟ್ಯಾಂತರ ಜನ ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡೋದಕ್ಕೆ ತಾವು ಅವಕಾಶಗಳಾಗಿದೆ. ಇದನ್ನ ನಾನು ಕೇಳಿದೆ ನಮ್ಮ ಮಹಾಂತೇಶ್, ಇದು ಯಾಕೆ ನಾವು ಗಿನ್ನಿಸ್ ರೆಕಾರ್ಡ್ಗೆ ಸೇರಿಸಬಾರ್ದು?
ನಕ್ಕೊಂಡು ಮಾತೇಶ್ ಅವರು, ಅಣ್ಣ ಅದು ಹೆಂಗಾಗ್ತದೆ ಅಂತ. ನನಗನ್ನಿಸ್ತದೆ, ನಾನೊಬ್ಬ ಶಾಸಕನಾಗಿ ಬಂದು ಭಾಷಣ ಮಾಡಿದ್ದು ಅಂದರೆ ನನಗೆ ಇವತ್ತು ಒಂದೊಂದು ರೀತಿ ಆನಂದ ಆಯ್ತದೆ. ಭಗವಂತ ಯಾರಿಗೆ ಯಾವ ರೀತಿ ಶಕ್ತಿ ಕೊಡ್ತಾನೆ ಗೊತ್ತಿಲ್ಲ. ಇಲ್ಲಿ ಬಂದಿರ್ತಕ್ಕಂಥ ಮಕ್ಕಳು ದೇಶ ವಿದೇಶಗಳಲ್ಲಿ, ವಿಶ್ವದ ಭೂಪಟದಲ್ಲಿ ಭಾರತೀಯರ ಸಾರ್ವಭೌಮತೆ, ಈ ದೇಶದ ಅಖಂಡತೆ, ಈ ದೇಶ ನಡೆದು ಬಂದ ದಾರಿಯನ್ನ ಸಂಕ್ಷಿಪ್ತವಾಗಿ ಪರಿಚಯ ಮಾಡ್ತಕ್ಕಂಥದ್ರಲ್ಲಿ ಕರ್ನಾಟಕದಲ್ಲಿ ಯಾವುದಾದ್ರೂ ಒಂದು ದೊಡ್ಡ ಸಂಸ್ಥೆ ಲಕ್ಷಾಂತರ ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡ್ತಾ ಇದೆ ಅಂದರೆ ಸರ್ಕಾರವನ್ನು ಹೊರತುಪಡಿಸಿದ್ರೆ ಈ ಕೆಎಲ್ಇ ವಿದ್ಯಾಸಂಸ್ಥೆ ಅನ್ನೋದನ್ನು ನಾನು ತುಂಬ ಹೃದಯದಿಂದ ಸಂತೋಷ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನೆಲ್ಲ ಮಾತಾಡಬೇಕು ಅನ್ನೋ ಆಸೆ ಇದೆ, ಆದರೆ ಬಸವಣ್ಣವರ ನಾಣ್ಣುಡಿಯನ್ನು ನಾವಿಲ್ಲಿ ಪರಿಚಯಿಸಲೇಬೇಕಾಗ್ತದೆ, ನೆನೆಸಲೇಬೇಕಾಗ್ತದೆ. ಇವ ನಾರವ, ಇವ ನಾರವ, ಇವ ನಮ್ಮವ ಎಂದೆನಿಸದಿರಯ್ಯ. ಪ್ರಾಯಶಃ ನನಗನ್ಸದೆ ಲಿಂಗಾಯತ ಹೆಸರಿನಲ್ಲಿ ಕೆಎಲ್ಇ ಲಿಂಗಾಯತ ಕರ್ನಾಟಕ ಲಿಂಗಾಯತ ಸಂಸ್ಥೆ ಅಂತ ಕಟ್ಟಿ ಕೇವಲ ಸಮಾಜಕ್ಕೆ ಮಾತ್ರ ಸೀಮಿತವಾಗದೆ ಎಲ್ಲ ಸಮಾಜಗಳಲ್ಲೂ ಕೂಡ ಅರ್ಹತೆ ಇರ್ತಕ್ಕಂಥ ಕೋಟ್ಯಾಂತರ ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡ್ತಕ್ಕಂಥ ನಿಮ್ಮ ದೂರದೃಷ್ಟಿಯ ಚಿಂತನೆ ನನಗೆ ಒಂದು ಸಾರಿ ಅನಿಸಿದ್ದು ಕೂತ್ಕೊಂಡು ನಾನು ಮಾತಾಡ್ತಾ ಹೇಳ್ತಾ ಇದ್ವಿ. ಈ ಪುಣ್ಯಾತ್ಮ ಏನಾದರೂ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರೆ ಯಾವ ರೀತಿ ಇರ್ತಾ ಇತ್ತು ಕರ್ನಾಟಕ ಅನ್ನೋದನ್ನ ನಾವಿಬ್ಬರೇ ವಿಶ್ಲೇಷಣೆ ಮಾಡ್ತಾ ಇದ್ವಿ. ಒಂದು ಸಣ್ಣ ಅಪಚಾರವಿದೆ. 109 ವರ್ಷದ ಈ ಒಂದು ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಣೆ ಮಾಡುವಾಗ 40 ವರ್ಷಗಳ ಕಾಲ, 4 ದಶಕಗಳ ಕಾಲ ಇದರ ಅಧ್ಯಕ್ಷ ಆಗಿದ್ದರೆ ಪ್ರಾಯಶಃ ನಿಮಗೆ ನಾವು ಎಷ್ಟು ನಮಸ್ಕಾರ ಮಾಡಿದ್ರು ಯಾವ ಮಠಾಧಿಪತಿಗಳಲ್ಲ, ಯಾರು ಕೂಡ ನಿಮ್ಮ ಮುಂದೆ ಸಾಟಿಯಲ್ಲ ಅಂತ ಉತ್ತಮವಾದ ಆಡಳಿತವನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿಗೆ ಪ್ರಭಾಕರ್ ಕೋರೆಯವರು ಮತ್ತು ಅವರ ಸಂಗಡಿಗರು ಪಾತ್ರ ಆಗ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಅತ್ಯಂತ ಸಂತೋಷ ಹೇಳೋದಕ್ಕೆ ಇಷ್ಟಪಟ್ಟ. ಸಂಸ್ಥೆಗಳನ್ನ ಕಟ್ಟತಕ್ಕಂಥದ್ದು, ಸಂಸ್ಥೆಗಳನ್ನ ಬೆಳೆಸ್ತಕ್ಕಂಥದ್ದು, ಆ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಮಕ್ಕಳ ಪ್ರತಿಭೆಗೆ ತಕ್ಕಂತೆ ಅರ್ಹತೆಯನ್ನು ನೀಡ್ತಕ್ಕಂಥದ್ದು, ಗುಣಮಟ್ಟದ ಶಿಕ್ಷಣವನ್ನು ಕೊಡುವುದರ ಮುಖೇನ ಉತ್ತಮವಾದ ಶಿಕ್ಷಕರನ್ನ, ಪ್ರೊಫೆಸರ್ಗಳನ್ನ, ಡಾಕ್ಟರ್ಗಳನ್ನ, ಯಾವುದೇ ಸಮಸ್ಯೆಗಳಿಗೂ ಕೂಡ ಪರಿಹಾರ ಇದೆ ಅನ್ನೋದನ್ನ ಪ್ರಾಯಶಃ ಕೇವಲ ಕರ್ನಾಟಕಕ್ಕೆ ಅಲ್ಲ, ಭಾರತೀಯರ ವೈವಿಧ್ಯಮಯ ಜೀವನದ ವ್ಯವಸ್ಥೆಯನ್ನು ರಾಷ್ಟ್ರಕ್ಕೆ ಸಮರ್ಪಣೆ ಮಾಡ್ತಕ್ಕಂಥ ಕೆಲಸವನ್ನು ಕೆಎಲ್ಇ ವಿದ್ಯಾಸಂಸ್ಥೆ ಮಾಡ್ತಾ ಇದೆ. ಬಂಧುಗಳೇ, ನಾನಾದ್ರೂ ಬೆಂಗಳೂರಿನವನು, ಸಣ್ಣ ಬಡತನದಲ್ಲಿ ಬಂದಂಥವನು. ನನ್ನ ಹೊಟ್ಟೆಪಾಡಿಗೋಸ್ಕರವಾಗಿ ನಾನು ಬೆಂಗಳೂರಿಗೆ ಸಂಜೆ ಕಾಲೇಜಿಗೆ ಸೇರಿಕೊಂಡು ವಿದ್ಯೆಯನ್ನು ಕಲಿತಾ ಇದ್ದವನು. ಅವತ್ತು ನಾನು ಬೆಂಗಳೂರಿಗೆ ಬಂದಾಗ ನನಗೆ ಪರಿಚಯ ಆಗಿದ್ದಂತೆ ಯಾವ್ದಾದ್ರು ಒಂದು ಎರಡು ಮೂರು ಸಂಸ್ಥೆಗಳಲ್ಲಿ ಪ್ರಮುಖವಾದದ್ದು ರಾಜಾಜಿನಗರದ ಕೆಎಲ್ಇ ಸಂಸ್ಥೆ. ಅಂದಿನ ಪ್ರಾಂಶುಪಾಲರು, ಆಡಳಿತ ಮಂಡಳಿ, ಒಂದಿನ ಪ್ರಭಾಕರ್ ಕೋರೆ ಸಾಹೇಬರು ನನ್ನನ್ನು ಕರೆಸಿ, ಬಾರೆ ನೀನು ನಮ್ಮ ಇಲ್ಲಿ ಬೇಕಾಗಿರೋ ಸಣ್ಣ ಪುಟ್ಟ ಕೆಲಸಗಳಿಗೆ ನಾನು ಸ್ವಲ್ಪ ಬಂದರೆ ತೊಂದರೆ ಇದ್ದರೆ ನೀನು ನೋಡ್ಕೋಬೇಕಪ್ಪ ಅಂತ. ಅವರ ಅಂದಿನ ದಿನದ ಒಂದು ಸಂದೇಶ 45 ವರ್ಷಗಳಿಂದ ನಾವು ಪಾಲನೆ ಮಾಡ್ಕೊಂಡು ಬಂದಿದ್ದೇವೆ. ಆ ಪಾಲನೆ ಮಾಡಿದ ಪ್ರತಿಫಲ ನಾನು ಕೂಡ ಒಬ್ಬ ರಾಷ್ಟ್ರದ ಭಾರತ ಸರ್ಕಾರದ ಮಂತ್ರಿಯಾಗಿ ನನ್ನನ್ನು ಕರೆದು ತಾವು ಗೌರವಿಸಿರ್ತಕ್ಕಂಥದ್ದು ನೋಡಿದ್ರೆ ಈ ಸಂಸ್ಥೆ ಹತ್ತಾರು ವರ್ಷಗಳ ಕಾಲ ಮುಂದೆಯೂ ಕೂಡ ಇದೇ ರೀತಿ ಅಭಿವೃದ್ಧಿ ಮಾಡ್ತಕ್ಕಂಥದ್ದಕ್ಕೆ ನಿಮ್ಮ ನಿಷ್ಕಲ್ಮಶವಾದ ಮನೋಭಾವನೆ ತೀರ್ಮಾನಗಳು ಭಗವಂತನಿಗೆ ತಲುಪ್ತದೆ ಅನ್ನೋ ಮಾತನ್ನು ಹೇಳಿ, ವಿದ್ಯಾಸಂಸ್ಥೆಗಳು ನಡೆಸ್ತಕ್ಕಂಥದ್ದು, ಮಾಡ್ತಕ್ಕಂಥದ್ದು, ಹತ್ತಾರು ವಿದ್ಯಾಸಂಸ್ಥೆಗಳಾಗಿರ್ತಕ್ಕಂಥ ಅವ್ಯವಸ್ಥೆಗಳು, ಇದೊಂದು ಸೊಸೈಟಿಯನ್ನ ಆ 7 ಜನರ ಜೊತೆಯಲ್ಲಿ 3 ಜನ 10 ಜನರನ್ನ ನಾವು ಯಾವುದೇ ಸಭೆಗಳು ಹೋದ್ರು ಅವ್ರು ಮಾಡ್ತಿದ್ರೆ ಒಂದು ಮಾತನ್ನು ಶಬ್ದವನ್ನು ಕೂಡ ಹೇಳೋದಿಲ್ಲ. ನಿಮ್ಮಲ್ಲಿರ್ತಕ್ಕಂಥ ಒಂದು ದೊಡ್ಡ ಗುಣ ಇಲ್ಲಿರ್ತಕ್ಕಂಥ ನಿರ್ದೇಶಕರಾಗಿದ್ದೀರಿ, ಡೈರೆಕ್ಟರ್ಸ್, ಮತ್ತೊಂದು ಮಗದೊಂದು ಆಡಳಿತ ಮಂಡಳಿ ಸಿಬ್ಬಂದಿ 18,000 ಈ ಒಂದು ಕ್ಷೇತ್ರದಲ್ಲಿ ಖಾಸಗಿ ಸಂಸ್ಥೆಯಲ್ಲಿ ನನಗೆ ತಿಳಿದ 18,000 ಶಿಕ್ಷಕರು, 1,38,000ಕ್ಕೂ ಮೇಲ್ಪಟ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಒಂದೇ ಒಂದು ಸಣ್ಣ ಅಪಚಾರವಿಲ್ಲದೆ, ಒಂದು ಸಣ್ಣ ಯಾವುದೇ ಇದಿರದೆ ನಡ್ಸ್ಕೊಂಡು ಬರ್ತಾ ಇರ್ತಕ್ಕಂಥ ನಿಮ್ಮ 108 ವರ್ಷದ ನಿರಂತರವಾದ ಆ ದೂರದ ಪಯಣ ಏನಿದೆ, ಆ ಪಯಣ ಇನ್ನೂ ನೂರಾರು ವರ್ಷಗಳ ಕಾಲ ಇದೇ ರೀತಿ ನಡೀತಕ್ಕಂಥದಕ್ಕೆ ಇಲ್ಲಿ ಯಾರ್ಯಾರಿದ್ದಾರೆ ಇವತ್ತು ವಿದ್ಯಾರ್ಥಿಗಳಾಗಿ, ಮುಂದೆ ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಹೀಗೆ ಇವತ್ತಿನ ತಲೆಮಾರುಗಳು ಇವತ್ತು ಬದಲಾವಣೆ ಆಗ್ತಾ ಇರ್ತದೆ. ಆ ಎಲ್ಲ ತಲೆಮಾರುಗಳಿಗೂ ಕೂಡ ಶಿಕ್ಷಣ ಗುಣಮಟ್ಟದ ವ್ಯವಸ್ಥೆಯನ್ನ, ಸಂಸ್ಕಾರವನ್ನು ಕೊಡ್ತಕ್ಕಂಥ ಈ ಸಂಸ್ಥೆ ಮುಂದೊಂದು ದಿನ ಭಾರತೀಯರ ಸಾರ್ವಭೌಮತೆಯಲ್ಲಿ ಕೆಎಲ್ಇ ಸಂಸ್ಥೆ ಪ್ರಾಯಶಃ ಮೊದಲನೇ ಪ್ರಾಶಸ್ತ್ಯಕ್ಕೆ ತಂತಾನೆ ಸರ್ಕಾರಕ್ಕೆ ಒಂದು ಹೆಜ್ಜೆ ಮುಂದೆ ಹೋಗಿ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಈ ಸಂಸ್ಥೆಯನ್ನ ಮತ್ತೊಮ್ಮೆ ಹುಡುಕಿಕೊಂಡು ಬರ್ತಕ್ಕಂಥ ಕಾಲ ಸನ್ನಿಹಿತವಾಗ್ತಾ ಇದೆ ನಾನು ಅನುಭವದ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಅನೇಕ ಶಿಕ್ಷಣ ಸಂಸ್ಥೆಗಳು, ಅದರ ಜೊತೆಯಲ್ಲಿ 40 ವರ್ಷದ ಸುದೀರ್ಘವಾದ ಇವರ ಅನುಭವ, ಈ ಅನುಭವದ ಜೊತೆಯಲ್ಲಿ ಅವ್ರು ನಡ್ಕೊಂಡಿರ್ತಕ್ಕಂಥ ಭಾವನೆಗಳು, ಯಾವ ಶಿಕ್ಷಣ ಇಲ್ಲ ಅಂತ ನಾವು ಯಾರು ಕೂಡ ಇದ್ರೊಳಗೆ ಹುಡುಕಕ್ಕಾಗ್ತಾನೆ ಇಲ್ಲ. ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ರೈತರ ಪರವಾಗಿರ್ಬೋದು, ಇನ್ನೆಲ್ಲ ಥರದಲ್ಲೂ ಕೂಡ ನನಗನ್ನಿಸ್ತದೆ ಒಂದೇ ಒಂದು ಸಂಸ್ಥೆ ಈ ಮಟ್ಟಕ್ಕೆ ಬೆಳೆದಿದೆ, ಬರ್ತದೆ ಅಂತಂದ್ರೆ ಇದರಲ್ಲಿ ಇರ್ತಕ್ಕಂಥ ವೈಶಿಷ್ಟ್ಯತೆಗೆ ಹೆಚ್ಚಾಗಿ ಬುದ್ಧಿವಂತ ಲೆಕ್ಚರರ್ಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಬೇರೆ ಬೇರೆ ವಿಧದ ಪ್ರೊಫೆಸರ್ಸ್ಗಳಿರ್ಬೋದು, ಎಲ್ಲರಿಗಿಂತ ಹೆಚ್ಚಾಗಿ ಆಯ್ಕೆ ಮಾಡುವ ನಿಮ್ಮ ತೀರ್ಮಾನಗಳಿದೆಯಲ್ಲ, ಆ ತೀರ್ಮಾನಗಳ ಹಿಂದೆ ಈ ಸಪ್ತಶ್ರೀಗಳವರ ಕೃಪಾಶೀರ್ವಾದ ಸದಾ ನಿಮಗಿದೆ ಅನ್ನೋದು ನನ್ನ ಒಂದು ಸಂಕಲ್ಪ. ಒಂದು ಮಾತನ್ನೇ ಹೇಳ್ತೀನಿ, ನಾನು ಎರಡು ಕಡೆ ಎಲೆಕ್ಷನ್ ನಿಂತ್ಕೊಂಡು ಕೋರೆ ಸಾವುಕಾರ ಸೋತದಾಗ ಫೋನ್ ಮಾಡಿದ್ರು, ದುರ್ದೈವ ನೀನು ಯಾಕೆ ನಿಂತ್ಕೊಂಡು ಎರಡು ಕಡೆ ನಿಲ್ಬಾರ್ದಾಗಿತ್ತು, ನೀನು ಬಿಡಿ ಗೋವಿಂದನಗರದಲ್ಲೇ ಇರಬೇಕಾಗಿತ್ತು, ನೀನು ಬಿಟ್ಟೋಗಿ ತಪ್ಪಲ್ವಾ ಅಂದ್ರು. ಅಣ್ಣ ಏನಣ್ಣ ಮಾಡೋದು, ಆ ಮಿಸ್ ಅವ್ರು ಬಂದ್ರು ನಮ್ಮ ಮನೆ ಕುಂತ್ಕೊಂಡ್ರು, ನೀನು ಹೋಗಿ ನಿಂತ್ಕೊಂಡ್ರು, ಚಾಯಿಯ ಸಿದ್ದರಾಮಯ್ಯ ಮೇಲೆ ನಿಂತ್ಕೊ ಅಂತ ನಿಂತ್ಕೊಂಡೆ. ನಿಂತ್ಕೊಂಡ್ಮೇಲೆ ಏನೇನಾಯ್ತು ಅಂತ ನಿಮಗೆ ಗೊತ್ತಿದೆ. ಅದಾದ್ಮೇಲೆ ಭಗವಂತ ಇದ್ದಾನೆ ಅನ್ನೋದಕ್ಕೆ ನನ್ನ ಪರಮ ಆರಾಧ್ಯ ದೈವ ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು ನನಗೆ ಮತ್ತೆ ಎಲ್ಲೋ ಕಡೆ ಆಶೀರ್ವಾದವನ್ನು ಮಾಡಿ ಈ ಮಟ್ಟಕ್ಕೆ ತರೋದಕ್ಕೆ ಕಾರಣ ಅಂತ ಕಾಣಿಸ್ತದೆ. ಭಗವಂತ ಎಲ್ಲಿದ್ದಾನೆ ಅಂತ ಹುಡುಕಕ್ಕಾಗೋದಿಲ್ಲ. ಅದಾದ್ಮೇಲೆ ಕರೀತಾರೆ, ನೀನ್ ಬಾ, ನೀನು ತುಮಕೂರು ಹೋಗಿ ನಿಂತ್ಕೊಳ್ತಾರೆ. ತುಮಕೂರು ಹೋಗಿ ಅರ್ಜಿ ಹಾಕಕ್ ಹೋದ್ರೆ ಸಿದ್ಧಗಂಗಾ ಮಠ ಬಿಟ್ರೆ ಬರ್ತೀವಲ್ಲ, ಸೋಲ್ತೀಯ ನೀನು ಅಂತ. ಅದಾದ್ಮೇಲೆ ಹಾಗೆ ಗಾಡಿ ಹೋಯ್ತಾ ಇತ್ತು, ಎಲ್ಲಾದ್ರೂ ಹೋಗ್ತಾ ಇತ್ತು. ಸುಮಾರು 2000 ಹಳ್ಳಿಗಳಿಗೆ ಹೋಗಿ 24x7 ಬೆಳಿಗ್ಗೆ 6 ಗಂಟೆಗೆ ಹೊರಟ್ರೆ ರಾತ್ರಿ 1 ಗಂಟೆ ಬರ್ತಾ ಇದ್ದೆ, ಮತ್ತೆ ಬರ್ತಾ ಇದ್ದೆ, ಇನ್ನೊಂದು ಹಳ್ಳಿಗೆ ಹೋಗ್ತಾ ಇದ್ದೆ, ಮತ್ತೊಂದು ಹಳ್ಳಿಗೆ ಹೋಗ್ತಾ ಇದ್ದೆ. ಬಾಯಿಂದ ಬಾಯಿಗೆ ನಾನು ಮಾಡಿರೋ ಒಳ್ಳೆ ಕೆಲಸಗಳು, ನನ್ನ ನಡವಳಿಕೆ, ನನ್ನ ಕ್ರಿಯಾಶೀಲ ಭಾವನೆಗಳನ್ನು ಅರ್ಥ ಮಾಡ್ಕೊಂಡು ಜನ 1,76,000ದಲ್ಲಿ ಕೇವಲ 40 ದಿವಸದಲ್ಲಿ ನನ್ನನ್ನು ಲೋಕಸಭಾ ಸದಸ್ಯ ಮಾಡಿದ್ದಾರೆ. ಅದಾದ್ಮೇಲೆ ನಾನು ದೆಹಲಿಗೆ ಹೋಗಿ ದೆಹಲಿಯ ಸೆಂಟ್ರಲ್ ಹಾಲ್ನಲ್ಲಿ ಸಾವುಕಾರರು ಬಂದಿದ್ದರು. ನಾನು ಯಾವಾಗ ಹೋಗಿ ಕೋರೆ ಸಾವುಕಾರ ಅಂತೇವೇನ ಎಂದೂ ಕೂಡ ನಾವು ಬೇರೆ ರೂಪದಲ್ಲೆಲ್ಲರಲ್ಲ. ಹೋದಾಗ ಅಲ್ಲಿ ಎಲ್ಲರೂ ಅವರು ವಿಶ್ ಮಾಡ್ತಾ ಇದ್ರು ಸೆಂಟ್ರಲ್ ಹಾಲಲ್ಲಿ. ನಾನು BL Santosh ಅವ್ರ ಪಕ್ಕದಲ್ಲಿ ನಿಂತಿದ್ದೆ. BL Santosh ಅವರು ನನಗೆ ಹೇಳ್ತಾರೆ, ಒಂದು ನಿಮಿಷ ನೀವು ಹೋಗ್ರಿ ವಿಶ್ ಮಾಡಿ ಬರ್ರಿ ಪ್ರೇಮಿಸಿಗೆ.
ನಾನು ಒಂದೊಂದು ವರ್ಷ ಹೋಗ್ತಾ ಇದ್ದೆ, ನನಗಿನ್ನ ಮುಂದೆ 3 ಜನ ಇದ್ರು. ಪ್ರೈಮ್ ಮಿನಿಸ್ಟರ್ ನೋಡಿದವರು ಅವ್ರಿಗೆ ಎಷ್ಟು ಆನಂದ ಆಯ್ತು ಗೊತ್ತಿಲ್ಲ. ಸೋಮಣ್ಣ ಆಪು ಡಬಲ್ ಕಂಗ್ರಾಚುಲೇಷನ್, ಆಪು ಡಬಲ್ ಕಂಗ್ರಾಚುಲೇಷನ್ ಅಂತ 3 ಜನ ಬಿಟ್ಟು ನನ್ನ ಹತ್ರ ಬಂದು ನನ್ನ ಎಟ್ಕೊಂಡು ಹೋಗಿ ತಪ್ಕೊಂಡು ಆಲೈಸ್ಕೊಂಡು. ಅದಾದ್ಮೇಲೆ ಮಂತ್ರಿಗಳು ಕರ್ತಾರೆ, ನನ್ನ ಭಾಷೆ ಪ್ರಾಬ್ಲಮ್ ಇದೆ, ನನಗೆ ಕಷ್ಟ ಆಗ್ತದೆ. ಭಾಷೆ ಕ್ಯಾ ಹೈ, ಭಾಷೆ ಕಾಮನ್ ಸೆನ್ಸ್ ಹೈ, ಅಬ್ ಜಾಯಿಯೇ ಕಾಮ್ ಕೀಜಿಯೇ. ಭಗವಂತ ಒಳ್ಳೆತನ, ಒಳ್ಳೆಯ ನಡವಳಿಕೆ, ಒಳ್ಳೆಯ ಸಹವಾಸ, ಇನ್ನೊಬ್ಬರ ಬಗ್ಗೆ ಲವಲೇಶವೂ ಕೂಡ ದ್ವೇಷ ಇಲ್ಲದೆ, ಕಿಂಚಿತ್ತು ಭಾವನೆ ಇಲ್ಲದೆ ಜೀವನವನ್ನು ನಡೆಸಿದ್ರೆ ಏನಾಗೋದು ಅನ್ನೋದಕ್ಕೆ ನಾನು ಒಂದು ಸಣ್ಣ ಉದಾಹರಣೆ. ಇದಕ್ಕೆ ಮೂಲತಃ ಕಾರಣದಲ್ಲಿ ನನ್ನ ನನ್ನದ ತಂದೆ ತಾಯಿಗಳನ್ನು ಹೊರತುಪಡಿಸಿದ್ರೆ ಪ್ರಭಾಕರ್ ಕೋರೆಯವರು ಕೂಡ ಒಬ್ಬರು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲೇಬೇಕಾಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ನನ್ನ ಒಂದೇ ಒಂದು ಕೋರಿಕೆ ಇದೆ. ಇಷ್ಟೆಲ್ಲವನ್ನು ಮಾಡಿದ್ದಾರೆ. 310 ವಿದ್ಯಾಸಂಸ್ಥೆಗಳು ಎಲ್ಲೂ ನನ್ನ ಹೆಸರು ಮಾತೇ, ಒಬ್ಬರೇ ಒಬ್ಬ ಅಧಿಕಾರಿ ಆಗಲಿ, ಒಬ್ಬ ಮಾಸ್ಟರ್ ಆಗಲಿ, ಒಬ್ಬ ಟೀಚರ್ ಆಗಲಿ, ಒಬ್ಬ ಪ್ರೊಫೆಸರ್ ಆಗಲಿ, ಒಬ್ಬ ಎಂತ ದೊಡ್ಡವರಾಗಲಿ ಬಂದು ನಮಗೆ ಅನ್ಯಾಯ ಆಗಿದೆ ಅಂತ ಕೇಳಿದ ಒಂದು ಉದಾಹರಣೆಯನ್ನು ನಮ್ಮ ಕೇಳಿ ಸಂಸ್ಥೆಗಳು, ಖಾಸಗಿ ಸಂಸ್ಥೆಗಳನ್ನ ಕಟ್ಟೋದು ಸುಲಭ, ಆದರೆ ಅದನ್ನು ನಡೆಸ್ಕೊಂಡು ವ್ಯವಸ್ಥಿತವಾಗಿ ಹೋಗೋದು. ಲಕ್ಷಾಂತರ 1,38,000 ಮಕ್ಕಳು, 5,000 ಬೆಳೆಯ ಆಸ್ಪತ್ರೆ, ಅಲ್ಲಿ ಬರ್ತಕ್ಕಂಥ ರೋಗಿಗಳು, ಅವರಲ್ಲಿರ್ತಕ್ಕಂಥ ಒಬ್ಬೊಬ್ಬರಲ್ಲಿರ್ತಕ್ಕಂಥ ಒಂದೊಂದು ರೀತಿಯ ಭಾವನೆಗಳು, ಎಲ್ಲವನ್ನೂ ಕೂಡ ಯಾವ ರೀತಿ ನೀವು ನೀಗಿಸ್ತಾ ಇದ್ದೀರಾ ಅನ್ನೋದಕ್ಕಿಂತ ನಿಮ್ಮ ನಿಷ್ಕಲ್ಮಶವಾದ ಕಾರ್ಯವೈಖರಿ, ನಿಮ್ಮ ನಿಷ್ಕಲ್ಮಶವಾದ ದೂರದೃಷ್ಟಿಯ ಚಿಂತನೆ, ಒಂದು ಸಂಸ್ಥೆಯನ್ನು ಕಟ್ಟಿದಾಗ 110 ಸಂಸ್ಥೆಗಳನ್ನ ಮಾಡೋ ಬ್ರಾಂಚ್ಗಳನ್ನ ಮಾಡಿ ನಡೆಸ್ತಕ್ಕಂಥದ್ದು ಎಷ್ಟು ಕಷ್ಟ ಸಾಧ್ಯ ಅನ್ನೋದನ್ನ ನಾನು ಬಲ್ಲವನಾಗಿದ್ದೇನೆ. ಆದ್ದರಿಂದ ಬಂದು ನಾನು ಕೆಎಲ್ಇಯ ಎಲ್ಲ ನಮ್ಮ ನಿರ್ದೇಶಕರಲ್ಲಿ ವಿನಂತಿ ಮಾಡ್ತೀನಿ. ಇವೆಲ್ಲ ಬೆಳಗಾವಿಯವರು, ನಾನು ಬೆಂಗಳೂರು, ರಾಜ್ಯದ ರಾಜಧಾನಿಯವರು, 5,000 ನಮ್ಗೆ ಓಟಿಲ್ಲ. ಸಂಸ್ಕಾರ ಎಷ್ಟು ಮಟ್ಟಿಗೆ ನಮ್ಮನ್ನು ಬೆಳೆಸ್ತಾ ಇದ್ದಾರೆ ಅಂದ್ರೆ, ಮಾತಾಡ್ತಾರೆ ಸಿದ್ಧಗಂಗೆ ಸ್ವಾಮಿಗಳು, ಆದಿಚುಂಚನ ಸ್ವಾಮಿಗಳು, ಇಬ್ಬರು ಸ್ವಾಮಿಗಳು ಬಿಟ್ಟರೆ ನನಗೆ ಮೂರನೇದು ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಜೀವನ ಒಂದು ರೀತಿ ನಾನೇ ಸೃಷ್ಟಿಸ್ಕೊಂಡಂಥ ಒಂದು ವ್ಯವಸ್ಥೆ ನನಗೆ ಆಧಾರ ಸ್ತಂಭವಾಗಿ ನಿಂತಿದೆ. ಒಂದೇ ಒಂದು ಮನವಿ ಮಾಡ್ತೀನಿ, ಕೋರೆ ಸಾಹೇಬ್, ದಯವಿಟ್ಟು ಬೇಜಾರು ಮಾಡ್ಕೋಬಾರ್ದು. ನಾನು ರಾಜ್ಯ ಮಟ್ಟದಲ್ಲಿ ಇಂಥ ಪುಣ್ಯಾತ್ಮರನ್ನ ನಾವು ಗುರುತಿಸಬೇಕಾಗಿದೆ. ಎಷ್ಟು ಜನ ಗೊತ್ತಿದೆ ಪ್ರಭಾಕರ್ ಕೋರೆ? ಇಲ್ಲಿ ಓದಿರ್ತಕ್ಕಂಥವ್ರಿಗೆ, ಮತ್ತೊಬ್ಬರಿಗೆ ಮತ್ತೊಬ್ಬರಿಗೆ, ನಮ್ಮಂಥವ್ರಿಗಿದೆ. ಮುಂದಿನ ಪೀಳಿಗೆ ಒಂದು ವಿದ್ಯಾಸಂಸ್ಥೆಯನ್ನು ಕಟ್ಟುವುದರ ಮುಖೇನ 40 ವರ್ಷಗಳ ಕಾಲ, 4 ದಶಕಗಳ ಕಾಲ ನಿರಂತರವಾಗಿ ಆ ಸಂಸ್ಥೆಯನ್ನು ಮುನ್ನಡೆಸ್ಕೊಂಡೋಗಿ ಪುಣ್ಯಾತ್ಮರು ಯಾರು ಇದಕ್ಕೆ ದಾರಿಯನ್ನು ಮಾಡಿದ್ರು ಅಂತ ಆ ಪುಣ್ಯಾತ್ಮರನ್ನ ಬೆಳಗ್ಗೆಯಿಂದ ಸಂಜೆವರೆಗೂ ಸ್ಮರಣೆ ಮಾಡೋದ್ರ ಮುಖೇನ ತಮ್ಮ ಕಾರ್ಯವೈಖರಿ, ತಮ್ಮ ಕಾರ್ಯತತ್ಪರತೆ, ತಾವು ತೆಗೆದುಕೊಳ್ತಕ್ಕಂಥ ಕೆಲವಾರು ತೀರ್ಮಾನಗಳು ಬೇರೆ ಬೇರೆ ಕಡೆಯಲ್ಲೂ ಕೂಡ ಬೆಳೀತಕ್ಕಂಥ ಯಾರು ಯಾವ ಯಾವ ರೀತಿಯ ಅದೃಷ್ಟ ಇದೆಯೋ ಅದಾಗಬೇಕಾಗಿದೆ. ನನಗೆ ಒಂದು ನೀವೆಲ್ಲ ಸೇರಿ ಕೋರೆ ಸಾಹುಕಾರ ಒಪ್ಪಿಸಬೇಕು. ಜನವರಿ ತಪ್ಪ ಫೆಬ್ರವರಿಯಲ್ಲಿ ರಾಜ್ಯ ಮಟ್ಟದ ನಾನೇ ಸ್ವತಃ ಒಬ್ಬ ಭಾರತ ಸರ್ಕಾರದ ಮಂತ್ರಿಯಾಗಿ ಅದಕ್ಕೆ ನಾನು ಬಾರಿ ಬೆಂಗಳೂರಿನ ಕರ್ನಾಟಕದ 224 ವಿಧಾನಸಭಾ ಕ್ಷೇತ್ರದಿಂದ ಕನಿಷ್ಠ 10 ಜನರನ್ನ ಕರೆದು ಪ್ರಭಾಕರ್ ಕೋರೆ ಅನ್ನೋರು ಪ್ರಾಯಶಃ ಕೆಎಲ್ಇ ಸಂಸ್ಥೆಯಲ್ಲಿ ಆ 7 ಜನ ಪುಣ್ಯಾತ್ಮರ ಜೊತೆಯಲ್ಲಿ, ಆ 3 ಜನ ಪೋಷಕರ ಜೊತೆಯಲ್ಲಿ 13 ಜನ ತನ್ನದಾದಂಥ ಒಂದು ಸಂಸ್ಥೆ ಮೆಂಬರ್ಗಳನ್ನು ಮಾಡಿಕೊಂಡು ಡೈರೆಕ್ಟರ್ಗಳನ್ನು ಮಾಡಿಕೊಂಡು ಬೆಳೆಸಿರ್ತಕ್ಕಂಥದ್ದು ನೋಡಿದ್ರೆ ಕೇವಲ ಇಲ್ಲಿಗೆ ಇದು ಸೀಮಿತ ಆಗೋದು ಬೇಡ. ನಮ್ಮ ಭಾಗಕ್ಕೂ ದಕ್ಷಿಣ ಭಾಗಕ್ಕೂ ಕೂಡ ಇದು ಸ್ವಲ್ಪ ಆದರೂ ಇವತ್ತೇನು ಬೆಂಗಳೂರಿನಲ್ಲಿ ತಾವು ಮಾಡಿದ್ದೀವಿ. ನಾನು ಕೇಳಿದೆ, ಅಣ್ಣ ಎಲ್ಲೊಂದು ಮೆಡಿಕಲ್ ಕಾಲೇಜ್ ಮಾಡೋಣ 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 ಅಂತ. ನಾನು ಈ ಒಂದು ಮಾತನ್ನು ಹೇಳ್ತೀನಿ, ನೀವೇನು ಮಾಡ್ತೀರೋ ಏನು ಬಿಡ್ತೀರೋ ಗೊತ್ತಿಲ್ಲ. ಒಂದು ದೊಡ್ಡದ ಒಂದು ಸಮಾರಂಭವನ್ನು ಅವರಿಗೆ ಪರಿಚಯ ಮಾಡ್ತಕ್ಕಂಥದ್ದಕ್ಕಿಂತ ಹೆಚ್ಚಾಗಿ ಅವರ ಸೇವೆಯನ್ನು ರಾಜ್ಯಕ್ಕೆ ರಾಷ್ಟ್ರಕ್ಕೆ ಸಮರ್ಪಣೆ ಮಾಡ್ತಕ್ಕಂಥದ್ದಕ್ಕೆ ರಾಜ್ಯದ ರಾಜಧಾನಿ ಬೆಂಗಳೂರು. ನೀವು ಇಲ್ಲಿ ಏನೇ ಮಾಡಿದ್ರು ಇದು ಎರಡನೇ ರಾಜಧಾನಿ ನಿಮ್ಮ ಮೊದಲನೇ ರಾಜಧಾನಿ ನೀವಲ್ಲ. ಆದರೆ ನಾವು ಮೊದಲನೇ ರಾಜಧಾನಿಗಳು. ದಯಮಾಡಿ ತಾವು ಅನುಮತಿಯನ್ನು ಕೊಡಬೇಕು ಅನ್ನೋ ಮಾತನ್ನ ಒಬ್ಬ ಭಾರತ ಸರ್ಕಾರದ ಮಂತ್ರಿಯಾಗಿ ಕೇಳ್ತಾ ಇಲ್ಲ, ಒಬ್ಬ ನಿಮ್ಮ ಅಭಿಮಾನಿಯಾಗಿ ನಿಮ್ಮಲ್ಲಿ ಇರ್ತಕ್ಕಂಥ ಕೆಲವಾರು ಗುಣಗಳನ್ನು ಅಂತ ನಾನು ಗ್ರಹಿಸಿಕೊಂಡಿರೋದ್ರಿಂದ ನಾನು ವಿನಂತಿಯನ್ನು ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿ ತಾವೆಲ್ಲರೂ ಕೂಡ ಇದಕ್ಕೆ ಒಪ್ಪಿಗೆಯನ್ನು ಕೊಟ್ಟು ಫೆಬ್ರವರಿ ಯಾವ ದಿನಾಂಕ ಮಾಡಿ ಪ್ರಾಯಶಃ ಭಾರತ ಸರ್ಕಾರದಲ್ಲಿ ಒಂದು ದೊಡ್ಡ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದಕ್ಕೆ ನಾನು ತಯಾರಿಯನ್ನು ಮಾಡ್ಕೊಳ್ಬೇಕಾಗ್ತದೆ. ಆ ಕೆಲಸದಲ್ಲಿ ತಾವೆಲ್ಲರೂ ಕೂಡ ಭಾಗಿಗಳಾಗಬೇಕು ಅನ್ನೋ ಮಾತನ್ನು ನಿಮಗೆ ವಿನಂತಿ ಮಾಡ್ಕೊಳ್ತಾ, ಇವತ್ತಿನ 108 ವರ್ಷಗಳನ್ನು ಕಳೆದಿರ್ತಕ್ಕಂಥ ತಾವುಗಳು 109 ಆಗಬೇಕು, 110 ಆಗಬೇಕು, 125 ಆಗಬೇಕು, 150 ವರ್ಷಕ್ಕೆ ಏನಾಗಬೇಕು ಎಲ್ಲವನ್ನೂ ಕೂಡ ಕುಳಿತಾವೆ ಕ್ಯಾಲ್ಕುಲೇಷನ್ ಆಗ್ತದೆ. ಒಂದ್ಸಾರಿ ನನಗೆ ದೆಹಲಿಯ ಒಂದು ಇಂಗ್ಲಿಷ್ ಶಾಲೆಗೆ ಕರ್ಕೊಂಡು ಹೋಗಿದ್ದು ಜೆ.ಎಚ್. ಪಟೇಲರು ರಾಷ್ಟ್ರದ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ನಾನು ಬೆಂಗಳೂರು ನಗರದ ಮಂತ್ರಿ ಆಗಿದ್ದೆ. ಆ ಶಾಲೆಯನ್ನೆಲ್ಲ ನೋಡಿ ಬಂದಮೇಲೆ ನಾನು ಪಟೇಲ್ಗೆ ಹೇಳಿದೆ, ಸರ್ ಕೋರೆ ಸಾಹುಕಾರರು ಭಾರಿ ಒಳ್ಳೆಯ ಶಾಲೆ ಮಾಡಿದ್ದಾರೆ, ಅದು ಎಷ್ಟು ಚೆನ್ನಾಗಿದೆ ಅಂತ ನೋಡೋಕೆ ಆನಂದ ಆಯ್ತದೆ. ಆ ಸಿಸ್ಟಮು, ಆ ಡಿಸಿಪ್ಲೈನು, ಆ ಮಕ್ಕಳಲ್ಲಿರ್ತಕ್ಕಂಥ ಹುಮ್ಮಸ್ಸು, ಆ ಪೋಷಕರಲ್ಲಿರ್ತಕ್ಕಂಥ ಉತ್ಸಾಹ ನೋಡಿ ಒಂದೊಂದು ಆನಂದ. ಅವಾಗ ಕೋರೆ ಸಾಹುಕಾರ ಕರೀತಾರೆ, ಏನಪ್ಪ ಒಳ್ಳೆ ಸಂಸ್ಥೆ ಕಟ್ಟಿದ್ದೆಲ್ಲ ಅಂತಂದ್ರೆ ಅದು ನಂದಲ್ಲ, ಅದು ಕೆಎಲ್ಇ ಸಂಸ್ಥೆ.
ಇದು ನಂದಲ್ಲ, ಇದು ಕೆಎಲ್ಇ ಸಂಸ್ಥೆಯದ್ದು. ಇಂಥ ಒಬ್ಬ ಪುಣ್ಯಾತ್ಮನನ್ನ ನಾವು ಎಷ್ಟು ಮಟ್ಟಿಗೆ ನೆನೆಸ್ಕೊಂಡ್ರು ಕೂಡ ಸಾಲದು ಅನ್ನೋ ಮಾತನ್ನು ಹೇಳಿ, ನಾನೇನು ಬರ್ಕೊಂಡಿದ್ದೆ ಮಾಂತೇಶಣ್ಣ, ನಾನು ಅಲ್ಲೇ ನಾನು ಬೇಕಾದ್ರೆ ಅಲ್ಲಿ ಮಾತಾಡ್ತೀನಿ. ಇಲ್ಲಿ ಮಾತಾಡೋದ್ರಿಂದ ನಿಮಗೆಲ್ಲ ಕೂಡ ಗೊತ್ತಿದೆ. ನಾನು ನೋಡಿದೆ, ಯೋಚನೆ ಮಾಡಿದೆ, ಯೋಚನೆ ಮಾಡೋದು 2-3 ಸಾರಿ ತಂದೆ ತುಂಬ ವಿಚಾರಗಳನ್ನು ಮಾಡ್ಕೊಂಡು ಬಂದಿದ್ದೆ. ಇದು ಯಾಕೋ ನನಗೆ ಅನ್ಸೋದಿಲ್ಲ, ಬೇಡ. ಇಲ್ಲಿರ್ತಕ್ಕಂಥ ಬುದ್ಧಿಜೀವಿಗಳ ಕಾರಣ ನೀವು ಹೇಳಿದ್ದೆ, ಇದು ರಾಷ್ಟ್ರಕ್ಕೆ ಮತ್ತೆ ನಮ್ಮ ರಾಜ್ಯದ ರಾಜಧಾನಿಗೆ ಕೊಂಡೊಯ್ಯಬೇಕಾಗಿದೆ. ಬೆಂಗಳೂರಿನಲ್ಲಿ ಮಾಡಿರ್ತಕ್ಕಂಥ ಸೇವೆ, ನಿನ್ನೆ ಒಬ್ಬ ಹುಡುಗ ಬಂದಿದ್ದ, ಲಾ ಕಾಲೇಜಿನಲ್ಲಿ ನಿಮ್ಮಲ್ಲೇ ಓದಿರ್ತಕ್ಕಂಥ. ಆತ ಕೇಳಿದ, ಎಲ್ಲಪ್ಪ ನೀವು ಓದಿದ್ದು ಕೆಎಲ್ಇ ಲಾ ಕಾಲೇಜಲ್ಲಿ, ಏನಾಗಿದೆ ಅಂದ್ರೆ ನಾನು ಜಡ್ಜ್ ಆಗಿದ್ದೀನಿ ಸರ್. ಎಲ್ಲಿದೆ ಅಂದ್ರೆ ಅಹಮದಾಬಾದ್ನಲ್ಲಿ ಇದ್ದೀನಿ. ಎಲ್ಲಿ ಯಾರು ಏನು ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳನ್ನ ಕಟ್ಟುವುದು ಎಷ್ಟು ಕಷ್ಟನೋ, ಆ ಸಮಸ್ಯೆಗಳನ್ನ ನಡೆಸ್ಕೊಂಡು ಆ ಒಂದು ರೆಪ್ಯುಟೇಷನ್ ಹಾಗೆ ಇಟ್ಕೊಂಡು ಹೋಗ್ತಕ್ಕಂಥದ್ದು ಕಷ್ಟ ಸಾಧ್ಯವಾದ ಕೆಲಸ. ಅದೇನ್ ಮಾಡ್ತೀರೋ ಏನೋ ಗೊತ್ತಿಲ್ಲ ನನಗೆ. ಇನ್ನೊಂದು ನಾನು ಸ್ವಲ್ಪ ಎಡವಟ್ಟೆ ಅಂತ ಕಾಣಿಸ್ತದೆ, ಮತ್ತೆ ನಾವೆಲ್ಲ ಎಡವಟ್ಟೆ. ಅವ್ರ ಸೇವೆಯನ್ನ ಬೇರೆ ಬೇರೆ ರೂಪದಲ್ಲಿ ಉಪಯೋಗಿಸಬಹುದಾಗಿತ್ತು, ಉಪಯೋಗಿಸ್ಕೊಳ್ಳೋಕೆ ಅವಕಾಶ ಭಗವಂತ ಕೊಟ್ಟರೆ ಗೊತ್ತಿಲ್ಲ. ಆದರೆ ಕೆಎಲ್ಇ ಸಂಸ್ಥೆಯ ಸಂಸ್ಥಾಪಕರು ಅವರ ಸೇವೆಯನ್ನು ತುಂಬಾ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದೀರಿ. ಒಂದು ಕಪ್ಪು ಚುಕ್ಕಿಯಲ್ಲದೆ ಅಜಾತ ಶತ್ರುವಾಗಿ ರಾಜ್ಯದ ರಾಷ್ಟ್ರದ ಎಲ್ಲ ಭಾಗದ ಜನರಿಗೆ, ಬಡತನದ ರೇಖೆಯಲ್ಲಿರ್ತಕ್ಕಂಥ ಸಾಮಾನ್ಯರಿಗೆ, ಧ್ವನಿ ಇಲ್ಲದ ಆಸರೆ ಇಲ್ಲದ ಎಲ್ಲರಿಗೂ ಕೂಡ ಅರ್ಹತೆ ಇರ್ತಕ್ಕಂಥ ವಿದ್ಯೆ ಬೇಕಾಗಿದ್ದು ಅವಶ್ಯಕತೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಹಳ್ಳಿಗಾಡಿನ ಜನರಲ್ಲಿ 50%ಕ್ಕೂ ಮೇಲ್ಪಟ್ಟು ವಿದ್ಯಾಸಂಸ್ಥೆಗಳನ್ನ ಹಳ್ಳಿಗಾಡಿ ಮಾಡಿರ್ತಕ್ಕಂಥ ನಿಮ್ಮ ಸೇವೆ, ನಿಮ್ಮ ಅನನ್ಯವಾದ ದೂರದೃಷ್ಟಿಯ ಚಿಂತನೆ ನನಗೆ ತುಂಬಾ ಸಂತೋಷವನ್ನು ಉಂಟು ಮಾಡಿದೆ ಅನ್ನೋದನ್ನು ಹೇಳಿ, ಭಾರತ ಸರ್ಕಾರ, ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಈ ರಾಷ್ಟ್ರಕ್ಕೆ ತನ್ನದೇ ಆದಂತಹ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ವಿಶೇಷವಾಗಿ ಮೆಡಿಕಲ್ ಕಾಲೇಜ್ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ವಿದ್ಯಾಸಂಸ್ಥೆಗಳು ಇರ್ಬೋದು, ಇವತ್ತು ಕೂಡ ರೆಪ್ಯುಟೇಷನ್ ಒಂದು ಸಣ್ಣದು ಕೂಡ ಬೆಂಗಳೂರಿನಲ್ಲಿ ಇರ್ತಕ್ಕಂಥ CBSE ಶಾಲೆಗೆ, ರಾಜ್ಯದಲ್ಲಿ ಇರ್ತಕ್ಕಂಥ ಕಾಲೇಜುಗಳಿಗೆ ಬೇರೆ ಎಲ್ಲೂ ಸೀಟ್ ಬೇಕಾದ ಬಂದ್ರೆ ಸಾಕು ಅಂತಾರೆ, ಇಲ್ಲಿ ಬರದೇ ಒಂದು ಸಾಕು ಅನ್ನೋ ಮಟ್ಟದಲ್ಲಿ ಅರ್ಜಿ ಬರ್ತಾರೆ. ಆದ್ದರಿಂದ ನಿಮ್ಮ ನಂಬಿಕೆ, ನಿಮ್ಮಲ್ಲಿ ಇರ್ತಕ್ಕಂಥ ಸಾಮಾನ್ಯ ಜನರ ಬಗ್ಗೆ ಇರ್ತಕ್ಕಂಥ ಗೌರವ ನಿಮ್ಮನ್ನು ಇನ್ನೂ ಕೂಡ ಬೇಕು ಅಂತ ಆಗ್ತಾರೆ. ನಾನು ಭಗವಂತನ ಪ್ರಾರ್ಥನೆ ಮಾಡೋದಿಷ್ಟೇ, ನಿಮ್ಮ ಆರೋಗ್ಯ, ನಿಮ್ಮ ನಿರಂತರವಾದ ಸೇವೆ ಇನ್ನೂ ಕೂಡ ಹತ್ತಾರು ವರ್ಷಗಳ ಕಾಲ ಭಗವಂತ ನಿಮಗೆ ಆರೋಗ್ಯವಂತರಾಗಿ ಮಾಡ್ತಕ್ಕಂಥದ್ದು. ಎರಡನೇದು, 2025ಕ್ಕೆ ಮತ್ತೆ ಕೌಕೆ ಸಾಹೇಬ್ರೆ ಪ್ಲಾನ್ ಮಾಡೋಣ, ಮೆಡಿಕಲ್ ಸಾಹೇಬ್ರೆ ಎಲ್ಲ ಸೇರಿ ಒಳ್ಳೆ ಪಾಠ ಎಲ್ಲ ಸೇರಿ ಮಾಡಿ ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಮುಂದೆ ಯಾರು ಕೂಡ ಆ ಕಾರ್ಯಕ್ರಮ ಮಾಡಬಾರ್ದು, ಹಿಂದೆಯೂ ಕೂಡ ಆಗಿರಬಾರ್ದು. ಇಂಥ ಒಬ್ಬ ಪುಣ್ಯ ಪುರುಷರಿಗೆ ನಾವು ಎಷ್ಟು ಮಟ್ಟಿಗೆ ಆದ್ರೆ ಇನ್ನೂ ಒಂದು 10 ವರ್ಷ ಪ್ರಭಾಕರ್ ಕೋರೆ ಸಾಹೇಬರು ನಾವೆಲ್ಲ ಇದೇ ರೀತಿ ಕೊಂಡೊಯ್ಯೋದಕ್ಕೆ ಆರೋಗ್ಯವಂತರಾಗಿ ಲವಲವಿಕೆಯಿಂದ ಕೆಲಸ ಮಾಡೋದಕ್ಕೆ ಭಗವಂತನ ಆಶೀರ್ವಾದವನ್ನು ಕೋರೋಣ ಅನ್ನೋ ಮಾತನ್ನು ಹೇಳಿ ನನ್ನನ್ನು ಈ ಕಾರ್ಯಕ್ರಮ ಬರೋದಕ್ಕೆ ಅವಕಾಶ ಮಾಡಿಕೊಟ್ಟು ನನಗೆ ಇವತ್ತು ಒಂದು ಸಂತೋಷ, ಒಂದು ನಿಮ್ಮ ಸಂಸ್ಥೆ ನಡೆದು ಬಂದ ದಾರಿ, ಮತ್ತೊಂದು ದೇವಗತ ಸುರೇಶ್ ಅಂಗಡಿಯವರು 16 ವರ್ಷಗಳಿಂದ ಅವರು ಹೇಳಿದ್ರು, ಏನು ಧಾರವಾಡದಿಂದ ಬೆಳಗಾವಿಗೆ ಒಂದು ಡೈರೆಕ್ಟ್ ಲೈನ್ ಅನ್ನು ತರ್ತಕ್ಕಂಥ ಒಂದು ಯೋಜನೆ ಇತ್ತು, ಅದು ಕುಂಠಿತವಾಗಿತ್ತು. ಬಂದು ನಾವು ಸುಮಾರು 2-3 ಗಂಟೆಗಳ ಕಾಲ ಕೂತು ಚರ್ಚೆ ಮಾಡಿ ಅದೊಂದು ರೂಪಕ್ಕೆ ತಂದಿದ್ದೇವೆ. ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 39,000 ಕೋಟಿ ರೂಪಾಯಿಗಳ 16 ವರ್ಷದಿಂದ ನೆರವೇರಿಕೆ ಬಿದ್ದಂತ ಯೋಜನೆಗಳು 10, 15, 20 ವರ್ಷದಿಂದ ಬಿದ್ದಿತ್ತು. ಅಂತ ಎಲ್ಲ ಯೋಜನೆಗಳನ್ನು ಕೂಡ ಕೈಗೆತ್ತಿಕೊಳ್ಳೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದರ ಮೇಲೆ ನಾವು ಕೈಗೆತ್ತಿಕೊಂಡಿದ್ದೇವೆ. ಅಲ್ಲದೆ ಇವತ್ತು ಬೆಳಗಾವಿ ಪಟ್ಟಣಕ್ಕೆ 6 ROB ಮತ್ತು RUBಗಳನ್ನ ಸುಮಾರು 350-200 ಕೋಟಿ ಮೇಲ್ಪಟ್ಟಾಗ್ತದೆ. ಅದರಲ್ಲಿ 3 ಸ್ಯಾಂಕ್ಷನ್ ಆಗಿ ಬಂದಿದೆ, ಇನ್ನೂ 3 ಸ್ಯಾಂಕ್ಷನ್ ಮಾಡ್ತಕ್ಕಂಥದ್ದಕ್ಕೆ ಕಳಿಸ್ಕೊಡಿ ಅಂತ ಹೇಳಿದ್ದೇನೆ. ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದರಿಂದ ಬೆಳಗಾವಿ ಪಟ್ಟಣದಲ್ಲಿ ಇರ್ತಕ್ಕಂಥ ರೈಲ್ವೆ ಅಂಡರ್ ಪಾಸ್ ಏನಿದೆ, ರೈಲ್ವೆ ಓವರ್ ಬ್ರಿಡ್ಜ್ ಏನಿದೆ, ಲೆವೆಲ್ ಕ್ರಾಸಿಂಗ್ಗಳಿಗೆ ಒಂದು ಕಾರ್ಯಕ್ರಮವನ್ನು ಕೊಡ್ತಕ್ಕಂಥ ಕೆಲಸಕ್ಕೆ ನಾವೇನು ಮಾಡ್ತಕ್ಕಂಥದ್ದಕ್ಕೆ ಯಾವ್ದಾದ್ರು ಒಂದು ಎರಡು ಒಂದು ದೊಡ್ಡ ದೊಡ್ಡ ಇದಕ್ಕೆ ನಾನು ಪ್ರಭಾಕರ್ ಕೋರೆ ಅವರ ಹೆಸರನ್ನು ಕೂಡ ಇರ್ತಕ್ಕಂಥದ್ದಕ್ಕೆ ನಾನು ಈಗಾಗಲೇ ತೀರ್ಮಾನವನ್ನು ಮಾಡಿದ್ದೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಇಂಥ ಒಬ್ಬ ಪುಣ್ಯ ಪುರುಷ ನಮ್ಮವರು ಅಂತ ಹೇಳ್ಕೊಂಡ್ರೆ ನನಗೆ ಭಾರಿ ಆನಂದ ಆಗ್ತದೆ. ನಾನು ಇನ್ನೊಬ್ಬರು ಹೊಗಳಿ ಜೀವನ ಮಾಡೋನಲ್ಲ, ಇನ್ನೊಬ್ಬರ ಹೆಸರು ಹೇಳ್ಕೊಂಡು ನಾನು ಬದುಕೋನಲ್ಲ. ನನ್ನ ಕಾಯಕಲ್ಪ, ನನ್ನ ಇದು ಕಾರ್ಯತತ್ಪರತೆ, ನನ್ನ ಶ್ರಮ. ಬೆಳಿಗ್ಗೆ 4:30 ಗಂಟೆಗೆ ಎದ್ರೆ ರಾತ್ರಿ 10:30 11 ಗಂಟೆವರೆಗೂ ಕೂಡ ನಾನು ನನ್ನ ಕೆಲಸವನ್ನು ಮಾಡಿಕೊಂಡು ಬದುಕನ್ನು ನಾನೇ ರೂಪಿಸ್ಕೊಂಡಿರ್ತಕ್ಕಂಥ ಕೆಎಲ್ಇ ಸಂಸ್ಥೆಯಲ್ಲಿ ಓದ್ತಕ್ಕಂಥ ಅನೇಕ ನನ್ನ ಸಹೋದರ ಸಹೋದರಿಯರಿಗೆ ವಿನಂತಿ ಮಾಡ್ತೀನಿ, ಬಡತನ ಸಿರಿತನ ಯಾವುದೂ ಶಾಶ್ವತ ಅಲ್ಲ. ವಿದ್ಯೆ ಮುಂದೆ ನಾವೇನು ಮಾಡ್ತೀವಿ ಅನ್ನೋ ನಿಮ್ಮ ದೂರದೃಷ್ಟಿಯ ಚಿಂತನೆ ಇದ್ರೆ ಏನೆಲ್ಲವೂ ಕೂಡ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ 6 ರೂಪಾಯಿ ಬಾಡಿಗೆ ಮನೆಯಲ್ಲಿ ಇದ್ದವನು ನಾನು. ಬೆಂಗಳೂರಿನಲ್ಲಿ 6 ರೂಪಾಯಿ ಒಂದು ಕಡೆ ಮಲ್ಕೊಳ್ಳೋದಾದ್ರೂ ಸೀಟ್ ಮನೆಯಲ್ಲಿ ಇದ್ದವನು ಪ್ರಾಯಶಃ ಭಾರತ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದೀನಿ, ರಾಜ್ಯ ಸರ್ಕಾರದಲ್ಲಿ 6-7 ಬಾರಿ ಮಂತ್ರಿ ಆಗಿದ್ದೀನಿ, 5 ಬಾರಿ ಶಾಸಕನಾಗಿದ್ದೀನಿ, 2 ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿದ್ದೀನಿ, 2 ಬಾರಿ ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯರಾಗಿದ್ದೀನಿ. ಅಂದರೆ ನನ್ನ ಹಳ್ಳಿ ನಾನು ಬುದ್ಧಿವಂತ ಆಗೋ ತನಕ ಒಂದು ವಿದ್ಯುತ್ ಶಕ್ತಿ ಇರಲಿಲ್ಲ. 5-6 ಕಿಲೋಮೀಟರ್ ದೂರ ನಾನು ಓದ್ಕೊಂಡು ನನ್ನ ತಾಯಿ ಕೊಡ್ತಕ್ಕಂಥ ದುಡ್ಡಲ್ಲಿ ಜೀವನ ಮಾಡ್ಕೊಂಡು ಬಂದಂಥ.
ಅಂತ ಅವ್ನು ಬಂದು ಇವತ್ತು ಇಲ್ಲಿ ನಿಂತ್ಕೊಂಡು ಮಾತನಾಡ್ತೀರಂದ್ರೆ ಎಷ್ಟು ಜನ ಇಂಥ ಸೋಮಣ್ಣ ಅಂತವ್ರನ್ನ ನೀವು ಐಡೆಂಟಿಫೈ ಮಾಡಿದ್ದೀರಿ. ಅವರನ್ನ ಸಮಾಜಮುಖಿಯಾಗಿ ಕೆಲಸ ಮಾಡೋದಕ್ಕೆ ಅವಕಾಶವನ್ನು ಈ ಸಂಸ್ಥೆ ಮಾಡಿದ್ರು. ಆ ಭಗವಂತನ ಸೇವೆ ನಿಮಗೆ ತಲುಪಿದೆ. ಅವರ ಆಶೀರ್ವಾದ ಸದಾ ನಿಮಗೆ ಇರಲಿ ಅನ್ನೋ ಪ್ರಾರ್ಥನೆ ಮಾಡಿ ನಾನು ಬರೋದಕ್ಕೆ ಅವಕಾಶ ಮಾಡಿಕೊಟ್ಟು ನಿಮ್ಮನ್ನೆಲ್ಲ ನೋಡ್ತಕ್ಕಂಥ ಅವಕಾಶ ಕಲ್ಪಿಸಿಕೊಟ್ಟಂಥ ಈ ಸಂಸ್ಥೆಯ ಎಲ್ಲ ಹಿರಿಯರಿಗೆ, ತಾಯಂದಿರಿಗೆ, ವೇದಿಕೆ ಮಾಡ್ತಿರೋ ಗಣ್ಯರಿಗೆ, ಬಂದಿರ್ತಕ್ಕಂಥ ನನ್ನ ಸಹೋದರ ಸಹೋದರಿಯರಿಗೆ, ಶಿಕ್ಷಕ ಹಿರಿಯರಿಗೆ, ತಾಯಂದಿರಿಗೆ, ಮಾಧ್ಯಮ ಸನ್ಮಿತ್ರರಿಗೆ, ಪೋಷಕರಿಗೆ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
Aditi Bala Gutti of BA has won silver medal in the NCC National Level Integrated Sports Shooting Championship 2024 held in Tiruchirappalli, Tamil Nadu. From the KLE Society's SK Arts and HSK Science Pre-University, Hubballi, Shivanand Kungol of PUC has won the gold medal in yoga at the state level sports meet of pre-university students held in Bengaluru.
From KLE RLS Institute Belagavi, Shashi Kenchol of BSc has participated in annual NCC Republic Camp, New Delhi, January 2024. From RLS, we also have Gautam Kolekar of BSc, who's also participated in annual NCC Republic Day Camp, New Delhi, held in January 2024. From RLS, Shruti Kamte has participated in annual NCC Republic Day Camp, New Delhi, January 2024. From KLE's Nijalingappa College of Bengaluru, we have Lakshmisha G of BSc, who has participated in annual NCC Republic Day held at New Delhi, January 2024.